Hi guys, welcome to my YouTube channel. ಇವತ್ತು ನಾನು ನಿಮಗೆ ಕೋಸಂಬರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಸೌತೆಕಾಯಿ ಸಣ್ಣ ಸಣ್ಣಗೆ ಹೆಚ್ಚಿರೋವಂಥದ್ದು, ನೆಕ್ಸ್ಟು ತೆಂಗಿನಕಾಯಿ ತುರ್ಕೊಂಡಿರೋದು, ಪೆಪ್ಪರ್ ಪೌಡರ್, ಕೊತ್ತಂಬರಿ ಸಣ್ಣಗೆ ಹೆಚ್ಚಿರೋದು, ನೆಕ್ಸ್ಟ್ ಹೆಸರು ಬೇಳೆ ನೆನೆಸಿಟ್ಟಿರೋದು, ಕ್ಯಾರೆಟು ತುರ್ಕೊಂಡಿರೋದು, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಇಷ್ಟು ಬೇಕಾಗಿರೋವಂಥ ಸಾಮಗ್ರಿಗಳು. ಅದಕ್ಕೆ ಫಸ್ಟು ನಾನು ಸೌತೆಕಾಯಿನ ಸಣ್ಣದಾಗಿ ಹೆಚ್ಚಿ ಇಟ್ಟಿದ್ದೀನಿ. ಅದು ಒಳಗಡೆ ನಾವು ನೆನೆಸಿಟ್ಟಿರೋವಂಥ ಹೆಸರು ಬೇಳೆ ಹಾಕೋಣ. ಹೆಸರು ಬೇಳೆ ಹಾಕೋಣ ನೀಟಾಗಿ. ಅದನ್ನು ಫುಲ್ಲು ನೆನ್ಕೊಳ್ಳೋದಕ್ಕೆ ಅಂತ ಅದು ಕೆಳಗಡೆ ಎಲ್ಲೂ ಫುಲ್ಲು ಇದು ಮಾಡೋಣ. ಫುಲ್ಲು ಮೇಲಿಂದ ಕೆಳಗಡೆಯಿಂದ ಇದು ಮಾಡೋಣ. ಎಸ್, ನೆನಿಬೇಕು ಇವಾಗ ಚೆನ್ನಾಗಿ ಅದು ನೆನಿತಾ ಹೋಗಬೇಕು ಅಂತ. ಇವಾಗ ನಾವು ಇದನ್ನು ನೆನೆಸ್ಬೇಕು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋವಂಥ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ವ ಇದಕ್ಕೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಸಿಮೆಣ್ಸಿನ್ಕಾಯಿ. ನೆಕ್ಸ್ಟು ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೂ ಈ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ ತುರಿ ಹಾಕೋಣ. ಇದಕ್ಕೆ ಅರ್ಧ ಹೋಳು ತುರಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಆಯ್ತಲ್ಲ. ನೆಕ್ಸ್ಟು ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಲಾಸ್ಟಲ್ಲಿ ಇದಕ್ಕೆ ಅಂತ ಕೊತ್ತಂಬರಿನ ಗಾರ್ನಿಷಿಂಗ್ ಹಾಕೋಣ. ನೋಡಿ, ನೋಡ್ತಾ ಇದ್ದೀರಲ್ಲ ನೀವು, ತುಂಬಾ ಈಸಿ, ಸುಲಭವಾಗಿ ಮಾಡುವಂಥ ರೆಸಿಪಿ ಇದು. ಮತ್ತು ಮಕ್ಕಳಿಗೆಲ್ಲರಿಗೂ ಕುಕ್ಕಿಂಗ್ ವಿತೌಟ್ ಫೈರ್ ಅನ್ನೋ ಒಂದು ರೆಸಿಪಿ ಕೂಡ ಹೌದು. ಅದನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನೀವು ಎಲ್ಲ ಥರ ಇದಕ್ಕಿನ್ನೂ ದಾಳಿಂಬೆ ಹಾಕೋಬೋದು. ನೀವು ನಿಮ್ಮ ಅನುಕೂಲ ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೋಬೋದು. ಕೆಲವ್ರಿಗೆ ಬೇಳೆ ತಿಂದರೆ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹೇಳ್ತಾರೆ ಅಲ್ವಾ, ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತಪ್ಪ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಅದಕ್ಕೂ ನಾವು ಬೇಳೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಗಾಗಿ ಹಸಿನೇ ಹಾಕೋಬೋದು.
ಏನು ಆ್ಯಕ್ಚುಲಿ ಒಗ್ಗರಣೆನೂ ಹಾಕ್ಬೋದು, ಬಟ್ ತುಂಬ ರುಚಿಯಾಗಿರುತ್ತೆ ಒಗ್ಗರಣೆ ಮಾಡಿ ಹಾಕಿದ್ರೆ. ಬಟ್ ಇವಾಗ ನಾನು ನಾವು ಒಗ್ಗರಣೆ ಮಾಡ್ತಾಯಿಲ್ಲ, ಹಾಗೆ ಇದನ್ನು ಸೈಡ್ ಡಿಶ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಲಾಸ್ಟಲ್ಲಿ ಪೆಪ್ಪರ್ ಪುಡಿ ಖಾರಕ್ಕೆ ಎಷ್ಟು ಅನುಗುಣವಾಗಿ ಖಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಆಲ್ರೆಡಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ, ಇವಾಗ ಪೆಪ್ಪರ್ ಸಹ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಒಳ್ಳೆ ಮಿಕ್ಸ್ ಕೊಡೋಣ. ಆ ಮಿಕ್ಸ್ ಕೊಟ್ಟಾಗ ಅದಕ್ಕೆ ಟೇಸ್ಟ್ ಸಹ ಎನ್ಹ್ಯಾನ್ಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದರದ್ದು. ಲಾಸ್ಟಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ನಾವು ಪೆಪ್ಪರ್ ಹಾಕ್ಕೊಳ್ಬೋದು ಅಲ್ವಾ. ನೋಡಿ ವೀಕ್ಷಕರೇ, ನೀವು ಕಾಣಿಸ್ ನೋಡ್ತಾ ಇರ್ಬೋದು ಇವಾಗ ಕೋಸಂಬರಿ ರೆಡಿ ಆಗಿದೆ. ಕಾಣಿಸ್ತಾ ಇದೆ ಅಲ್ವಾ ನಿಮ್ಮೆಲ್ಲರಿಗೂ? ನೋಡಿ, ಕಾಸು ಕೋಸಂಬರಿ ಎಲ್ಲನೂ ಮಿಕ್ಸ್ ಆಗಿದೆ. ನಾನು ಜಾಸ್ತಿ ಬೇಳೆ ಬೆಳೆಸಿಲ್ಲ, because ಅದರಿಂದ ಎಲ್ಲರಿಗೂ ಗ್ಯಾಸ್ಟ್ರಿಕ್ ಆಗ್ತಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಜಾಸ್ತಿ ಬೇಳೆನ ಎಲ್ಲೂ ಬಳಸಿಲ್ಲ. ಫುಲ್ಲು ವೆಜೀಸ್ ಜಾಸ್ತಿ ಹಾಕಿ ಹಸಿ ತರಕಾರಿನ ಹಾಗಾಗಿ ಹಾಕಿರೋದ್ರಿಂದ ನಾನು ಏನೂ ಸಹ ಬಾಯ್ಲ್ ಮಾಡಿಲ್ಲ. ಇದನ್ನು ಯಾರು ಬೇಕಾದರೂ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೋದು. ಏನೋ ಏನೋ ಟೈಮ್ ಆಯಿತು ಮನೆಗೆ ಬಂದು ತಿನ್ನಬೇಕು ಅಂದರೆ, ಇವಾಗ ಬೇಸಿಗೆ ಕಾಲ ಅಲ್ಲ, ತುಂಬ ಬೇಸಿಗೆ ಇದೆ, ಅದಕ್ಕೆ ತಂಪಾಗಿ ಮನೆಯಲ್ಲಿ ಏನಾರು ಮಾಡ್ಕೊಂಡು ತಿನ್ಬೋದು ಅಂದರೆ, ಬರೀ ಯಾವಾಗಲೂ ಜ್ಯೂಸು ಅದು ಇದು ಕುಡಿಯೋದಕ್ಕೆ ಆಗಲ್ಲಲ್ಲ, ಏನಾದರೂ ತಿನ್ನಬೇಕು ಅನಿಸ್ದಾಗ ಈ ಥರ ಕೋಸಂಬರಿನ ನಾವು ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನೋಡಿ ವೀಕ್ಷಕರೇ, ಇವಾಗ ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ ನಾನು. ನಿಮಗೆ ಎಲ್ಲೆಲ್ಲಿ ಕಾಣಿಸ್ಬೋದು, ನಾನು ಬೇಳೆ ಅಷ್ಟು ನಿಮಗೆ ಕಾಣಿಸಲ್ಲ ಬೇಳೆ, ಯಾಕಂದರೆ ನಾನು ತುಂಬ ಬೇಳೆ ಹಾಕಿಲ್ಲ, ಒನ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ನಾನು ಬೇಳೆನ ಟೇಸ್ಟ್ ಬರಲಿ ಅಂತ ಹಾಕಿದ್ದೀನಿ ಹೊರತು ಅದೆಲ್ಲೂ ನಿಮಗೆ ಕಾಣಿಸೋದಿಲ್ಲ. ಅದನ್ನು ಇಷ್ಟು ನಾನು ಮಾಡಿದ್ದೀನಿ ನೋಡಿ. Thanks for seeing my vlogs. Subscribe ಮಾಡಿ, ಚಾನಲ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thanks for which seeing my channel, YouTube channel. Thank you guys, bye.